ನೀವು ಎಲ್ಲ ಸಾಕಷ್ಟು ಆಪತ್ತು ವಿಪತ್ತುಗಳನ್ನು ಕಂಡವರು. ಇದೇನು ಬಹಳ ಹೊಳೆದಂಡಿ ಮಂದಿಗತೆ ಬಹಳ ಸಮೃದ್ಧಿ ನಾಡು ಅಂತ ಇರಲಿಲ್ಲ. ಆದ್ರೆ ನಿಮ್ಮೂರಿಗೂ ಚಲೋ ದಿವಸ ಬಂದು, ನಿಮ್ಮೂರಿಗೆ ನೀರು ಬಂತ ಕಡೆಗೆ ನೀವು ಚಲೋ ಬೆಳ್ಯಾಕ ಹತ್ತೀರಿ. ಇನ್ನು ಮುಂದೆ ಏನು ಇದ್ದದ್ದು ಬಿದ್ದದ್ರಾಗೆಲ್ಲ ಏನು ಚಲೋ ಬೆಳೆ ತಗೋತೀರಿ, ಸಮೃದ್ಧ ನಾಡು ನೀವು. ಒಂದ್ ಜರ ಕೆಲಸ ಮಾಡಕ್ ಮಂದಿನೇ ಇಟ್ಟು ಕಡಿಮೆ ಬೀಳ್ತತಿ ಇಲ್ರಿ. ನಮ್ಮ ಮನ್ಯಾನ ಮಂದಿನೇ ಹೋಗುದು, ಇನ್ನು ಮತ್ತೇನು ಮಾಡೋದು? ಸಣ್ಣ ಸಣ್ಣ ಮಷಿನ್ ತಗೊಳ್ಳೋದು, ನೀವು ಹೋಗ್ಬೇಕಿಲ್ಲ, ಮಾಡ್ಬೇಕು. ಮಾಡಲಿಲ್ಲ ಅಂದ್ರೆ ಏನಾಗ? ಈಗ ನಮ್ಮ ಗೋಶಾಲಾಗ ಯಾರು ಬರಲಿಲ್ಲ ಅಂದ್ರೆ ನಾವು ಹಾಲು ಕರಿತೀವಿ, ಮತ್ತೆ ಹೋಗಿ ಏನು ಮಾಡೋದು? ಸಗಣಿ ತೆಗಿಯೋರು ಬರಲಿಲ್ಲ ಅಂದ್ರೆ ಮುಂಜಾನೆ ಎದ್ದು ಹುಡುಗರು ಕರ್ಕೊಂಡು ಹೋಗಿ ನಾವೇ ಸಗಣಿ ತೆಗಿತೀವಿ. ಮತ್ತೆ ನಿಮ್ಗೆ ಈಗ ಬಂದ ಕೂಡಲೇ ಸ್ವಾಮಿಗಳು ದೊಡ್ಡ ಜಗದ್ಗುರುಗಳು ಬಂದಾರ, ನಿಮ್ಗೆ ಅಲ್ಲಿ ಕೊಟ್ಟಿಗೆ ಸಗಣಿ ತೆಗಿಯೋರು ಯಾರು ಇರಂಗಿಲ್ಲ, ನಾವ ತೆಗಿಬೇಕಾಕೈತಿ ಹೋಗಿ. ಮತ್ತೆ ತೆಗಿತೀವಿ, ಮತ್ತೆ ನಾವೇನು ಬಿಡ್ತೀವಿ? ದನ ಕಾಯೋವಾಗ ಬಿಡ್ತೈತಿ, ದಂದಾವಾಗ ಎಂದಾರ ಬಿಡ್ತೈತೆ? ಹಂಗ ನಿಮ್ಗೇನು ಬಿಟ್ಟದ್ದಲ್ಲಪ್ಪ ಇದು. ಪರಿಶ್ರಮ ಪಡ್ಬೇಕು, ಬರ್ತೈತಿ, ಬಂದೈತಿ. ಮೊದಲಿಂದನೂ ಊರು ಶ್ರೀಮಂತರ ಊರಂತಾನ ಪ್ರಸಿದ್ಧ ಐತಿ. ಐಶ್ವರ್ಯ ಬರ್ತೈತಿ. ಐಶ್ವರ್ಯ ಬಂದಾಗ ಇನ್ನೂ ಬರ್ತೈತಿ ಐಶ್ವರ್ಯ ಈ ಊರು. ಇಂಥ ದೊಡ್ಡ ಐಶ್ವರ್ಯನ ಊರಾಗ ಐತೆ ಅಂದಾಗ ಇನ್ನೂ ಬರ್ತೈತಿ. ಐಶ್ವರ್ಯ ಬಂದಾಗ ತಲೆ ಕೆಡ್ಲಾರ್ದಂಗೆ ಇರ್ಲಿಕ್ಕಂದ್ರೆ ತಲೆ ಕೆಡ್ತಾವ್ರಿ. ನಾವು ಒಂದೊಂದು ಊರುಗಳು ನೋಡೀನಿ, ಯಾಕಂದ್ರೆ ತೇಲಾಡ್ತಿರ್ತಾವ, ಹಗಲತ್ತು ತೇಲಾಡ್ತಾವು, ರಾತ್ರಿನೂ ತೇಲಾಡ್ತಾವು. ಒಂದು ಊರಾಗ ನಾನು ದಾರು ಬಂದ್ ಮಾಡಿಸಿದೆ. ಹೆಣ್ಮಕ್ಳು ಬಂದು ಹೇಳ, ಅಪ್ಪರ್ ಏನ್ರ ಮಾಡಿಸ್ರಿ, ಏನ್ರ ಮಾಡಿಸ್ರಿ. ಊರಾಗ ಒಂದು 20 ದಾರುದ ಅಂಗಡಿ ಆ ಊರಾಗ, 20 ದೊಡ್ಡ ಊರಿತ್ತು. ನಾ ಅಂದೆ ಸರ್ಕಾರದವ್ರಿಗೆ, ಕಲೆಕ್ಟ್ರಿಗೆ, ಅವ್ರಿಗೆ ಇವ್ರಿಗೆ ಹೇಳಿ ಕಾನೂನು ಪ್ರಕಾರ ಎಲ್ಲ ಅಂಗಡಿಗಳು ಬಂದ್ ಮಾಡಿಸ್ಬಿಟ್ಟೆ. ಮುಂದೊಂದು ತಿಂಗಳು ಹೋತು, ಹೆಣ್ಮಕ್ಳು ದೊಡ್ಡ ಮೋರ್ಚಾ ತೊಗೊಂಡು ಮಠಕ್ಕೆ ಬಂದ್ರು. ಯಾಕ್ರವ ಅಂದೆ, ಆ ಎಲ್ಲ ಅಂಗಡಿ ಚಾಲು ಮಾಡಿಸ್ಬಿಟ್ರಿ. ಯಾಕ್ರವ ಅಂದ ನಾನು. ಮತ್ತು ನೀವೇ ಹೇಳಿದ್ರಲ್ಲ, ಅವಾಗ ಹೇಳಿದ್ದೀವ್ರಿ, ಈಗ ಹೊಳ್ಳಿ ಚಾಲು ಮಾಡಿಸ್ರವ ನಾನು. ಯಾಕನ್ನ ಅವಾಗ ಹೆಂಗ್ ಯಾಕೆ ಆಗೋಲ್ದಾಗ ಜೋಲಿ ಹೊಡ್ಕೋತ ಬಂದು ಮನ್ಯಾಗ ಮಕ್ಕೋತಿದ್ವಿ, ಈಗ ಹುಡ್ಕ್ಯಾಡಕ್ ಹೋಗ್ಬೇಕಾಕೈತಿ ರಾತ್ರಿ. ಓ, 9ಕ್ಕೆ ಸಿಗ್ತಾವ, 10ಕ್ಕೆ ಸಿಗ್ತಾವ, 1ಕ್ಕೆ ಸಿಗ್ತಾವ, ಎಲ್ಲರ ಬಿದ್ದಿರ್ತಾವ. ಈಗ ತೊಗೊಂಡು ಬರ್ಬೇಕಾದ್ರೆ ಒಲ್ಲೆ ಆಗೈತೆ ನಮ್ಗೆ. ನೀವು ಮೊದಲು ಅಂಗಡಿಗಳೆಲ್ಲ ಚಾಲು ಮಾಡಿಸ್ರ. ನಿಮ್ಮೂರೇನು ಹಂಗಿರ್ಲಕ್ಕಿಲ್ಲ, ಹೌದಿಲ್ಲ? ಹಿಂಗ ಅನ್ನಣ ನಕ್ಕರೆ ಅಂದ್ರೆ ತಿಳ್ಕೊಬೇಕು ಏನ್ರ ಐತಿ ಒಳಗ.
ಯಾರ ಅಪವಾದ ಅದಾರ್ರಿ ಇವತ್ತಿನ ದಿವಸ? ಎಲ್ಲ ರಾವಣನಿಗೆ ಹೆಂಗನ ದಿವಸ ಎಲ್ಲ ಪೂಜೆ ಮಾಡೋರು, ಮತ್ತ ರಾತ್ರಿ ರಾವಣರ ಏನ್ ಮಾಡ್ತಿದ್ದ? ಎಲ್ಲ ಅಭಿಷೇಕ ಮಾಡ್ತಿದ್ದ, ಪೂಜೆ ಮಾಡ್ತಿದ್ದ, ವೇದ ಮಂತ್ರೋಚ್ಚಾರ ಮಾಡ್ತಿದ್ದ, ಹೊತ್ತು ಮುಣಗಡೆ ಮಾಡಬಾರ್ದು ಮಾಡ್ತಿದ್ದ. ಮತ್ತೆ ಇದ್ರಾಗಿಂದ ಬಚಾವ್ ಆಗೋದ ಭಾಳ ಮಹತ್ವದ್ದು. ನಮ್ಮ ಹಬ್ಬ ಹರಿದಿನಗಳು ನಮ್ಮನ್ನು ಇದ್ರೊಳಗ ಜಕ್ಕೊಂಡು ಹೋಗಬಾರ್ದು, ಹಬ್ಬ ಹರಿದಿನಗಳು ಕೆಡಬಾರ್ದು, ನಮ್ಮನ್ನು ಸುರಕ್ಷಿತವಾಗಿ ಇಡಬೇಕು ಅಂತ ತಿಳ್ಕೊಂಡ ಗುರುಗಳು ನಮ್ಮ ಶಿವಯೋಗೀಶ್ವರ ಶ್ರೀಗಳು, ನಮ್ಮ ಪೂಜ್ಯರ ಆಗಲೇ ಶಂಕರಾರೂಢ ಶ್ರೀಗಳು ಹೇಳಿದ್ರು. ಒಬ್ಬ ಭಾಳ ಕಲ್ತ ಮನುಷ್ಯ. ನಮ್ಮ ಡಿಪಾರ್ಟ್ಮೆಂಟ್ನಾಗ ಭಾಳ ಮಂದಿ ಕಲ್ತವ್ರು ಬರಕ್ಕೆ ಒಲ್ಲೆ ಹತ್ತಾರ. ಮೊದ್ಲು ಎಲ್ಲ ಲಾಸ್ಟ್ ಬೆಂಚಿನ ಮಂದಿನೇ ಇರ್ತೀವಿ. ಏನು ಮರ ಫಸ್ಟ್ ಬೆಂಚಿನ ಮನುಷ್ಯ ಏನು ತಲೆ ಕೆಡ್ತು ಏನು ಸನ್ಯಾಸಿ ಆಗೈತೆ ನೋಡಿ. ಮತ್ತು ಇವ್ರದ ಒಂದು ಮನ್ಯಾಗ ನಮ್ಮಂಥವೇ ನಾಲ್ಕೈದು ಮಂದಿ ಒಂದು ಹೋದ್ರೆ ಹೋಗ್ಲಿ ಬಿಡು ಅಂತ ಬಿಟ್ರಪ್ಪ. ಇದು ಇವ್ರದ ಒಂದು ಏನು ಮಾಡೋದು ಹೇಳಿ ಅವ್ರಿಗೆ ಹೆಂಗೆ ಅನ್ಸಿರ್ಬಾರ್ದು. ಆದ್ರೆ ನಿಮ್ಮೂರ ದೊಡ್ಡ ಮನುಷ್ಯಂದೈತಿ, ಒಳ್ಳೆ ಸಂಸ್ಕಾರಗಳು ಅದಾವ ಇಲ್ಲಿ. ಹಂಗಿದ್ರನ ಮುಂದೆ ಅವು ಅಂಕುರಿತ ಆಗ್ತಾವ, ಬೆಳೆದು ದೊಡ್ಡ ಆಗ್ತಾವ. ಇಷ್ಟಿದ್ದೂ ಸಹಿತ ಅವರಲ್ಲಿ ಒಂದಿಷ್ಟು ಗರ್ವ ಇಲ್ಲ. ಸಿದ್ದೇಶ್ವರ ಅಪ್ಪಗಳು ಹ್ಯಾಂಗಿದ್ರೆ ಹಂಗನ ಬದುಕಬೇಕು ಅಂತ ಸಂಕಲ್ಪ ಮಾಡಿ ಯಾವುದಕ್ಕೂ ಗರ್ವ ಪಡಬಾರ್ದು, ಎಲ್ಲರಿಗೂ ಮತ್ತೊಬ್ಬರನ್ನ ಮುಂದೆ ಮಾಡಿ ನಾವು ಹಿಂದೆ ಉಳಿಬೇಕು ಅನ್ನೋದನ್ನ ಅವರಿಂದ ಕಲ್ತ್ಕೊಂಡು ನಮಗೆಲ್ಲ ಗೊತ್ತಾಕೈತಿ, ನಾವು ಹಿಂದೆ ಉಳಿಬೇಕತ್ತೀವಿ, ನಮ್ಮನ್ನ ಹಿಂದೆ ಬೀಳ್ಬಿಡೋದಿಲ್ಲ, ಎಲ್ಲ ಪುಣ್ಯ ತಾನೂ ಹೊಡ್ಕೋಬೇಕತ್ತಾನ, ನಮ್ಮನ್ನೆಲ್ಲ ಪಾಪಗಳನ್ನ ಮಾಡ್ಬೇಕತ್ತಾನ. ಏನು ಬಹಳ ದೊಡ್ಡ ಮನುಷ್ಯನವ್ರು. ಊರಿನ ಬಗ್ಗೆ ಅವ್ರಿಗೆ, ಈ ಭಾಗದ ಬಗ್ಗೆ ಇಡೀ ಜಿಲ್ಲೆಯೊಳಗತ್ತು ಅಭಿಯಾನ ಮಾಡಿದರು. ಪ್ರತಿಯೊಂದು ತಾಲೂಕುಗಳಲ್ಲಿ ಯುವಕರಿಗಾಗಿ ಶಿಬಿರಗಳನ್ನು ಮಾಡಿದರು. ಯುವಕರು ಹರಿದು ಹೋಗಬಾರ್ದು ಮಹಾಪುರದೊಳಗೆ ಅಂತ. ಮಹಾಪುರ ಅಂದ್ರೆ ಗೊತ್ತಾಗ್ತಿಲ್ಲ, ಆ ಮಹಾಪುರದೊಳಗೆ ಯುವ ಪೀಳಿಗೆ ಹರಿದು ಹೋಗಬಾರ್ದು ಅಂತ ಇಡೀ ಜಿಲ್ಲೆಯ ಪ್ರತಿಯೊಂದು ತಾಲೂಕುಗಳಲ್ಲಿಯೂ ಸಹಿತ ಯುವಜನರಿಗಾಗಿ ಶಿಬಿರಗಳನ್ನು ಮಾಡಿ ಅವ್ರನ್ನ ಸುರಕ್ಷಿತವಾಗಿಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ, ಊರಲ್ಲಿಯೂ ಮಾಡ್ತಾ ಇದ್ದಾರೆ. ಪೂಜ್ಯರು ಹಂಗೆ ನೋಡಿದ್ರೆ ಇಡೀ ದೇಶಕ್ಕೆ ಮಾರ್ಗದರ್ಶನ ಮಾಡುವಷ್ಟು ಸಾಧನೆ, ತಪಸ್ಸು ಮತ್ತು ಜ್ಞಾನ ಅವರ ಇಡೀ ದೇಶಕ್ಕೆ ಮಾಡುವಷ್ಟು ಆದರೂ ಸಹಿತ ನಾ ಏನೂ ಇಲ್ಲ ಅನ್ನುವಂಗೆ ಅದಾರ. ಅದೇ ಅವ್ರ ವೈಶಿಷ್ಟ್ಯ. ಆ ಪೂಜ್ಯರು ಏನೋ ಮುಚ್ಚಿಟ್ಟ ರತ್ನ ಅಂತ ಇರ್ತೈತಲ್ಲ, ಹಂಗೆ ಅದ್ರ ಮ್ಯಾಗಿನ ಬೂದಿ ತೆಗೆದ್ರೆ ಬಹಳ ದೊಡ್ಡ ಬೆಳಕು ಕೊಟ್ಟಂಗೆ ಬೆಳಕು ಕೊಡುವಂಥ ಪೂಜ್ಯರು.
ಆ ಪೂಜ್ಯರು ತಮ್ಮನ್ನೆಲ್ಲ ಹರಸಲಿ. ಈ ಜಿಲ್ಲೆ ಈಗ ನಾ ಯಾಕೆ ಹೇಳಿದ್ನೆ ಅಂದ್ರೆ, ನೀರಿನ ಗೂಡಿನ ಮುಂದೆ ಮತ್ತೆ ಭಾಳ ಬರೋದೈತೆ, ಅದೆಲ್ಲ ಬರಬಾರ್ದು. ನಮ್ಮ ಬುದ್ಧಿಗಳು ಸುರಕ್ಷಿತವಾಗಿರಬೇಕು. ಆ ಕೆಲಸದ ಬಹುದೊಡ್ಡ ಜವಾಬ್ದಾರಿ ಶಿವಯೋಗೀಶ್ವರ ಶ್ರೀಗಳ ಮೇಲೆ ಐತಿ. ಆ ಕಾರ್ಯವನ್ನು ಅವರು ಯಶಸ್ವಿಯಾಗಿ ನಿರ್ವಹಿಸುವ ಸಾಮರ್ಥ್ಯನೂ ಅವರಲ್ಲಿ ಐತಿ ಅಂತ.